ಸಂತಿ ಶಾಣಪ್ಪದಲ್ಲಿ ಅಳಿಯ ರಾಮಣ್ಣ, ಕೌಟುಂಬಿಕ ಚರ್ಚೆಯಲ್ಲಿ ಗುಂಡಣ್ಣ.
ನಾನು ಸಣ್ಣವಿದ್ದಾಗಿನಿಂದ ರೇಡಿಯೋ ಕೇಳ್ಕೋತ ಬೆಳೆದವ. ಆಕಾಶವಾಣಿಯ ಉದ್ಘೋಷಣೆ ಮತ್ತು ಕಾರ್ಯಕ್ರಮಗಳನ್ನು ನಾನು ಆಗಿನಿಂದ ಈಗಿನವರೆಗೂ ಬಹಳ ಆಸಕ್ತಿಯಿಂದ, ಪ್ರೀತಿಯಿಂದ ಕೇಳ್ತೀನಿ.
ಉದ್ಘೋಷಕರಾಗಿ ಸೇರಿದರೂ ಹಲವಾರು ವಿಭಾಗಗಳಲ್ಲಿ ಕಾರ್ಯಕ್ರಮ ನಿರ್ಮಾಣದಲ್ಲಿ ತೊಡಗಿಕೊಂಡವರು, ನಿರೂಪಣೆಯಲ್ಲಿ ಪಳಗಿದವರು ಮಧುಸೂದನ್ ತೆಂಗ್ಳೀಕರ್.
ಏನೇ ಅನಾನುಕೂಲ ಇದ್ದರೂ ನಮ್ಮ ಡ್ಯೂಟಿ ಟೈಮಿಗಿಂತ ಮೊದಲೇ ಅಥವಾ ಸರಿಯಾದ ವೇಳೆಕ್ಕೆ ನಾವು ಹೋಗಲಿಕ್ಕೆ ಬೇಕು. ಪ್ರತಿದಿನ ಹೊಸದನ್ನು ಕಲೀಲಿಕ್ಕೆ, ಪ್ರಯೋಗಿಸಲಿಕ್ಕೆ ಪ್ರಯತ್ನಿಸ್ತಾ ಇದ್ದೆ.
ಶಿಸ್ತು ಕಲಿತಿದ್ದೇ ಆಕಾಶವಾಣಿಯಿಂದ ಅನ್ನುವ ಮಧುಸೂದನ್ ನಾಟಕ ವಿಭಾಗದಲ್ಲಿ ವಿಶೇಷವಾಗಿ ದುಡಿದರು.
ಅಯ್ಯಯ್ಯಯ್ಯಯ್ಯ, ಎಂಥ ಘಾತ ಕೆಲಸ, ಎಂಥ ಘಾತ ಕೆಲಸ ಮಾಡಿಬಿಟ್ಟೆ ವೇದಾಬಾಯಿ. ಭಟ್ರ ವಂಶಕ್ಕೆ ಕಳಂಕ ತಂದುಬಿಟ್ಟೆ.